ಬಂಧುಗಳೇ ಬಹಳ ದಿವಸಗಳ ನಂತರ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಒಟ್ಟುಗೂಡಿ ತುಂಬ ಸೌಹಾರ್ದಯುತವಾಗಿ ಬಹಳ ಸುದೀರ್ಘ ಚರ್ಚೆ ಮತ್ತು ಕೂಲಂಕುಷವಾದ ಚರ್ಚೆಯನ್ನು ಮಾಡಿ ಸುಮಾರು ಮೂವತ್ತ್ಮೂರು ಜನ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದೀರಿ ಅದ್ರ ಜೊತೆಗೆ ಅವ್ರ ಜೊತೆಗೆ ಎಲ್ಲರೂ ಉಳಿದ ಎಲ್ಲರೂ ಕೈ ಜೋಡಿಸಿದ್ದೀರಿ ಇಂಥ ಒಂದು ಅಪೂರ್ವ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಂದು ಒಮ್ಮತದ ಅಭಿಪ್ರಾಯವನ್ನು ತೊಂಬತ್ತೊಂಬತ್ತು ಭಾಗ ಒಮ್ಮತದ ಅಭಿಪ್ರಾಯ ಆ ಒಂದು ಭಾಗ ಒಂದು ಪರ್ಸೆಂಟ್ ಇರೋರು ಎರಡನ್ನೂ ಬರೆಯೋಣ ಅಂತ ಹೇಳಿದ್ದಾರೆ ಅಷ್ಟು ಬಿಟ್ಟರೆ ಉಳಿದವರು ಎಲ್ಲರೂ ಒಂದೇ ರೀತಿ ಒಕ್ಕೊರನಲ್ಲಿ ಒಂದೇ ವಿಚಾರವನ್ನು ಮಂಡಿಸಿರೋದರಿಂದ ನಾವು ಈಗ ಈ ಸಭೆಗೆ ಸಭಾ ನಿರ್ಣಯವನ್ನು ನಿಮ್ಮ ಮುಂದೆ ಓದಲಿಕ್ಕೆ ಇಚ್ಛೆಪಡ್ತೇನೆ ಎಲ್ಲರೂ ತಾವು ಸಾವಧಾನದಿಂದ ಒಂದು ನಿಮಿಷ ಅಷ್ಟೇ ಕೇಳಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ ಇಂದು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಮೊಗ್ಗ ಜಿಲ್ಲಾ ಆರ್ಯ ಈಡಿಗರ ಸಂಘದಿಂದ ಈಡಿಗರ ಭವನದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಮಾಜದ ಮುಖಂಡರ ಜಿಲ್ಲಾ ಮಟ್ಟದ ಸಮಾಲೋಚನಾ ಸಭೆಯನ್ನು ಜಿಲ್ಲಾ ಸಂಘದಿಂದ ಆಯೋಜಿಸಲಾಗಿತ್ತು ಈ ಸಭೆಯ ಉದ್ಘಾಟನೆಯನ್ನು ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ಡಾಕ್ಟರ್ ರಾಮಪ್ಪನವರು ನೆರವೇರಿಸಿದರು ಈ ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ಈಡಿಗರ ಸಂಘದ ಅಧ್ಯಕ್ಷರಾದ ಶ್ರೀ ಆರ್ ಶ್ರೀಧರ್ ಹುಲ್ತಿಕೊಪ್ಪ ಇವರು ವಹಿಸಿದ್ದರು ಈ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂಥ ಪ್ರಮುಖರಲ್ಲಿ ಶ್ರೀಮತಿ ರಾಜನಂದಿನಿ ಕಾಗೋಡು ಶ್ರೀ ಕಲಗೋಡು ರತ್ನಾಕರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಶ್ರೀ ಬಿ ಪಿ ರಾಮಚಂದ್ರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀಧರಮರಾಜು ಎನ್ ಪಿ ಈ ಹಿಂದುಳಿದ ಆಯೋಗದ ಮಾಜಿ ಸದಸ್ಯರು ಗೋವಿಂದಪ್ಪ ಮಳಿಮಠ ಮುಖ್ಯ ಉಪನ್ಯಾಸಕರು ಶ್ರೀಮತಿ ಪುಷ್ಪಾಮೂರ್ತಿ ಜಿಲ್ಲಾ ಆರ್ಯಇಡಿಗರ ಸಂಘದ ಮಹಿಳಾ ಸಂಘದ ಅಧ್ಯಕ್ಷರು ಶ್ರೀ ಸುರೇಶ್ ಸ್ವಾಮಿರಾವ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀ ನಾಗರಾಜ್ ಹೆಚ್ ದೀವ್ರ ಸಂಘದ ಅಧ್ಯಕ್ಷರು ಪ್ರೊಫೆಸರ್ ಕಲ್ಲನ್ ಶ್ರೀ ನಾರಾಯಣಗುರು ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಶ್ರೀಮತಿ ಶ್ವೇತಾ ಬಂಡಿ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರು ಶ್ರೀ ಪರಮೇಶ್ವರ ಕಾರ್ಯದರ್ಶಿ ಸಾಗರ ಆರಡುಗೆ ಸಂಘದ ಕಾರ್ಯದರ್ಶಿಗಳು ಎನ್ ಜಿ ನಾಯಕ್ ಅವರು ಶ್ರೀ ರವಿ ಹೆಚ್ ಶ್ರೀ ಪ್ರವೀಣ್ ಇರೇಗೌಡು ಶ್ರೀ ಶ್ರೀಧರ ಮೂರ್ತಿ ಶ್ರೀ ಗಣಪತಿ ಎಚ್ ತಬಲಿ ಬಂಗಾರಪ್ಪ ಶ್ರೀ ಪ್ರಕಾಶ್ ನಾರಾಯಣಪ್ಪ ಜಿ ಡಿ ಶ್ರೀ ರಾಜಪ್ಪ ಮಾಸ್ತರ್ ಹಾಗೂ ಇನ್ನುಳಿದ ಎಲ್ಲ ಪ್ರಮುಖರು ಇದರಲ್ಲಿ ಭಾಗವಹಿಸಿದ್ದಾರೆ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಂಘಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ವಿವಿಧ ಸಂಘಟನೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಶಿವಮೊಗ್ಗ ಜಿಲ್ಲೆಯ ಸಮಾಜದ ಮುಖಂಡರುಗಳು ಭಾಗವಹಿಸಿದ್ದ ಈ ಸಭೆಯಲ್ಲಿ ಕರ್ನಾಟಕ ಸರ್ಕಾರವು ಅಧಿಕೃತವಾಗಿ ನಡೆಸುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿಯ ವಿಚಾರವನ್ನು ಕೂಲಂಕುಷವಾಗಿ ಸುದೀರ್ಘವಾಗಿ ಚರ್ಚಿಸಿ ಈ ಕೆಳಗಿನಂತೆ ನಿರ್ಣಯವನ್ನು ಕೈಗೊಳ್ಳಲಾಯಿತು ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಶೈಕ್ಷಣಿಕ ಹಾಗೂ ಜಾತಿ ಸಮೀಕ್ಷೆ ನಡೆಸಲು ಮನೆ ಮನೆಗೆ ಅಧಿಕಾರಿಗಳು ಬಂದಾಗ ಶಿವಮೊಗ್ಗ ಜಿಲ್ಲೆಯ ಸಮಾಜ ಬಾಂಧವರು ಅವರ ಜಾತಿಯ ಹೆಸರನ್ನು ಈಡಿಗ ಸಮುದಾಯದ ಅಡಿಯಲ್ಲಿ ಬರುವ ಕ್ರಮ ಸಂಖ್ಯೆ ಇನ್ನೂರ ತೊಂಬತ್ತರ ತೊಂಬತ್ತರ ಕಾಲಂನಲ್ಲಿ ಇದನ್ನು ಗಮನಿಸಬೇಕು ಈಡಿಗ ಸಮುದಾಯದ ಅಡಿಯಲ್ಲಿ ಬರುವ ಕ್ರಮ ಸಂಖ್ಯೆ ಇನ್ನೂರ ತೊಂಬತ್ತರ ಕಾಲಂನಲ್ಲಿ ದೀವರು ಎಂಬುದಾಗಿ ಕಡ್ಡಾಯವಾಗಿ ನಮೂದಿಸಬೇಕಾಗಿ ವಿನಂತಿಸಲಾಯಿತು ಆದ್ದರಿಂದ ಸಮಾಜ ಬಾಂಧವರು ಸಹಕರಿಸಿ ದೀವರ ಜಾತಿಯ ಅಸ್ಮಿತೆಯನ್ನು ಸಂಸ್ಕೃತಿಯನ್ನು ಉಳಿಸಲು ಬೆಂಬಲ ನೀಡಬೇಕಾಗಿ ಈ ಮೂಲಕ ಕೋರಲಾಯಿತು ದಯಮಾಡಿ ಇದನ್ನು ನೆನಪಿ ನೆನಪಿಟ್ಕೊಳ್ಳಿ ಪ್ರತಿಯೊಂದು ಜಾತಿಗಳಿಗೂ ಒಂದೊಂದು ಕೋಡನ್ನು ಕೊಟ್ಟಿದ್ದಾರೆ ಅದರಲ್ಲಿ ಈಡಿಗಾನು ಇದೆ ನಮಗೆ ಈವರಿಗೆ ಕೊಟ್ಟಿರುವಂಥ ಕೋಡನ್ನು ಹೇಳ್ತಾ ಇದ್ದೀನಿ ಇನ್ನೊಮ್ಮೆ ಕ್ರಮಸಂಖ್ಯೆ ಸಂಖ್ಯೆ ಇನ್ನೂರ ತೊಂಬತ್ತರ ಕಾಲಂನಲ್ಲಿ ತೀವರು ಅಂತ ಬರೀಬೇಕು ಅಂತ ಎಲ್ಲರೂ ಇದನ್ನು ಒಕ್ಕೂರ್ಲಿಂದ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತೇನೆ ಧನ್ಯವಾದಗಳು